ಗ್ರಾಮ ಆಡಳಿತಾಧಿಕಾರಿಗಳಿಂದ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ, ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ. ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಇತ್ತೀಚಿನ ನಿರ್ಣಯದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಭಟ್ಕಳ ತಾಲೂಕು ಘಟಕದ ಸದಸ್ಯರು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟಿಸಿದರು. ಭಟ್ಕಳ ಘಟಕದ ಗೌರವಾಧ್ಯಕ್ಷ ಕೆ ಶಂಭು ಅವರು ಗ್ರಾಮ ಆಡಳಿತಾಧಿಕಾರಿಗಳ ಮೇಲೆ ಕೆಲಸದ ಒತ್ತಡ ಹೆಚ್ಚುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದು ತಾಂತ್ರಿಕ ಹುದ್ದೆಯಲ್ಲಾದರೂ ನಿರಂತರವಾಗಿ ತಾಂತ್ರಿಕ ಕೆಲಸ ಮಾಡಬೇಕಾಗಿ ಬರುತ್ತಿದೆ. 21ಕ್ಕೂ ಹೆಚ್ಚು ಮೊಬೈಲ್ ಆ್ಯಪ್ಗಳ ಮೂಲಕ ಕೆಲಸ ನಿರ್ವಹಿಸುವುದು ಕಷ್ಟಕರವಾಗಿದೆ ಎಂದು ಅವರು ತಿಳಿಸಿದರು. ಭಟ್ಕಳ ಘಟಕದ ಸದಸ್ಯ ಚಾಂದ್ ಬಾಷಾ ಮಾತನಾಡಿ, ಗ್ರಾಮ ಆಡಳಿತಾಧಿಕಾರಿಗಳು ತಳಮಟ್ಟದ ನೌಕರರಾಗಿ ಕಾರ್ಯನಿರ್ವಹಿಸುತ್ತಾರೆ. ಕೆಲಸದ ಒತ್ತಡದಿಂದಾಗಿ ಕೆಲವರು ದುಶ್ಚಟಗಳಿಗೆ ಗುರಿಯಾಗುತ್ತಿದ್ದಾರೆ. ಕಳೆದ 5-6 ವರ್ಷಗಳಲ್ಲಿ ಭಟ್ಕಳ ತಾಲೂಕಿನಲ್ಲಿ ಇಬ್ಬರು ಸಾವನ್ನಪ್ಪಿದರೆ ರಾಜ್ಯಾದ್ಯಂತ ಅನೇಕ ನೌಕರರು ಕೆಲಸದ ಒತ್ತಡದಿಂದ ದುಶ್ಚಟಗಳಿಗೆ ಒಳಗಾಗಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಭಟ್ಕಳ ತಹಸೀಲ್ದಾರ್ ಪ್ರತಿಭಟನಾಕಾರರ ಮನವಿಯನ್ನು ಸ್ವೀಕರಿಸಿದರು. ಮುಷ್ಕರಕ್ಕೆ ಅನುಮತಿ ಇಲ್ಲದ ಕಾರಣ ತಹಸೀಲ್ದಾರ್ ಅವರ ಸೂಚನೆ ಮೇರೆಗೆ ಪ್ರತಿಭಟನಾಕಾರರು ಧರಣಿಯನ್ನು ಅಂತ್ಯಗೊಳಿಸಿದರು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಇದರ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಏನು 22ನೇ ತಾರೀಕಿಗೆ ನಾವು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನ ಏರ್ಪಡಿಸಿದ್ವಿ. ಅದರ ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಅನುಭವಿಸ್ತಿರುವಂತ ಕೆಲಸದ ಒತ್ತಡವನ್ನ ಹೆಚ್ಚು ಹೆಚ್ಚು ನೀಡಿ ಇದರವನ್ನ ಕಡಿಮೆಗೊಳಿಸೋಕ್ಕೋಸ್ಕರ ನಾವು ಇವತ್ತು ಶಾಂತಿಯುತವಾಗಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಅದ್ರ ಪ್ರಕಾರವಾಗಿ ನಮ್ಮ ಭಟ್ಕಳ ತಾಲೂಕಲ್ಲೂ ಕೂಡ ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಆರಂಭ ಮಾಡಿದ್ದಾರೆ.
ಸಾರ್ವಜನಿಕರಿಗೆ ಗೊತ್ತಿದ್ದ ಹಾಗೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ತಳಮಟ್ಟದಲ್ಲಿ ಒಂದು ತಳಮಟ್ಟದ ಕಂದಾಯ ಇಲಾಖೆಯ ನೌಕರರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಇವರಿಗೆ ಸಾಕಷ್ಟು ಸಮಸ್ಯೆಗಳಿದಾವೆ. ಸಾಕಷ್ಟು ಗ್ರಾಮಾಡಳಿತ ಅಧಿಕಾರಿಗಳು ಕೆಲಸದ ಒತ್ತಡದಿಂದ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಉದಾಹರಣೆಗಾಗಿ ಹೇಳುವುದಾದ್ರೆ ನಮ್ಮ ತಾಲೂಕಿನಲ್ಲಿ 2018ರಿಂದ, ಸಾರಿ, ಕಳೆದ 5-6 ವರ್ಷಗಳಿಂದ ಸುಮಾರು ಒಂದು 2 ಜನ ಡೆತ್ ಆಗಿದ್ದಾರೆ. ಇದೇ ತರ ರಾಜ್ಯಾದ್ಯಂತ ಸುಮಾರು ಜನ ಡೆತ್ ಆಗಿದ್ದಾರೆ, ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಕೆಲಸದ ಇದಕ್ಕೆ ಮೂಲ ಕಾರಣ ಅಂದ್ರೆ ಕೆಲಸದ ಒತ್ತಡ, ಕೆಲಸದ ಒತ್ತಡದಿಂದ ಆ ರೀತಿ ಆಗ್ತಾ ಇದೆ. ಮೂಲತಃ ನಮ್ದು ತಾಂತ್ರಿಕವಾದಂತ ಹುದ್ದೆ ಅಲ್ಲ, ಆದ್ರೆ ಒತ್ತಾಯಪೂರ್ವಕವಾಗಿ ನಮಗೆ ಎಲ್ಲಾ ತಾಂತ್ರಿಕ ಕೆಲಸಗಳನ್ನ ಮೊಬೈಲ್ ಆಪ್ ಮೂಲಕ ಮಾಡುವಂತಹ ಒಂದು ಒತ್ತಡವನ್ನ ನಿರಂತರವಾಗಿ ಹೇರಲಾಗ್ತಾ ಇದೆ. ಕನಿಷ್ಠ ಒಂದು 21 ಮೊಬೈಲ್ ಆ್ಯಪ್ಗಳಲ್ಲಿ ಈಗಾಗಲೇ ನಮ್ಮ ಎಲ್ಲಾ ಗ್ರಾಮಾಡಳಿತಾಧಿಕಾರಿಗಳು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅದನ್ನ 23ನೇ ತಾರೀಕಿನಿಂದ ಸ್ಥಗಿತಗೊಳಿಸುವುದ್ರ ಬಗ್ಗೆ ಮಾನ್ಯ ಸರ್ಕಾರಕ್ಕೆ ನಮ್ಮ ರಾಜ್ಯ ಸಂಘದಿಂದ ಕೋರಿಕೊಂಡಿದ್ದೆವು. ಅದೇ ರೀತಿ ಅದನ್ನ ಸ್ಥಗಿತಗೊಳಿಸಿದ್ದಾರೆ. ನಂತರ ಮುಂದಿನ ಹಂತವಾಗಿ 26ಕ್ಕೆ ಇವತ್ತಿನ ದಿನ ತಾಲೂಕು ಮಟ್ಟದಲ್ಲಿ ಮುಷ್ಕರವನ್ನ ಕೈಗೊಳ್ಳಕ್ಕೆ ನಿರ್ದೇಶನ ಇತ್ತು. ಅದರ ಪ್ರಕಾರ ನಮ್ಮ ತಾಲೂಕು ಮಟ್ಟದಲ್ಲಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಮುಂದಿನ ಹಂತದಲ್ಲಿ ನಮ್ಮ ರಾಜ್ಯ ಸಂಘ, ನಮ್ಮ ಜಿಲ್ಲಾ ಸಂಘದಿಂದ ಯಾವ ರೀತಿ ಒಂದು ನಿರ್ದೇಶನ ಬರ್ತದೆ, ಅದರ ಆಧಾರದ ಮೇಲೆ ನಮ್ಮ ಹೋರಾಟವನ್ನ, ನಮ್ಮ ಹಕ್ಕಿಗಾಗಿ ಹೋರಾಟವನ್ನ ನಾವು ಮಾಡಲೇಬೇಕಾಗುವಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅದನ್ನ ನಾವು ಮಾಡ್ಬೇಕಾಗಿದೆ. ಆ ರೀತಿ ಯಾವ ನಮ್ಮ ಸಂಘದ ನಿರ್ದೇಶನ ಬರ್ತದೆ ಅದರ ಪ್ರಕಾರ ಮಾಡ್ತೇವೆ. ನಮ್ಮ ಅನೇಕ ಬೇಡಿಕೆಗಳಿದಾವೆ. ಗ್ರಾಮ ಲೆಕ್ಕಿಗರಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ಸಾಕಷ್ಟು ಇದೆ. ಒಂದು ಗ್ರಾಮ ಲೆಕ್ಕಿಗರಿಗೆ ಕನಿಷ್ಠವಾಗಿ ಅವರು ಕುತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಒಂದು ಕಟ್ಟಡ ಸಹ ಇಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಗ್ರಾಮ ಲೆಕ್ಕಿಗರು, ಗ್ರಾಮಾಡಳಿತಾಧಿಕಾರಿಗಳು ಇವತ್ತು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಸರಿಯಾದಂತ ಒಂದು ಸೌಲಭ್ಯ ನಮಗೆ ಇಲ್ಲ ಅಂದ್ರೆ ನಾವು ಸಾರ್ವಜನಿಕರಿಗೆ ಯಾವ ರೀತಿಯಲ್ಲಿ ಸ್ಪಂದಿಸ್ಲಿಕ್ಕೆ ಆಗ್ತದೆ? ಸಾರ್ವಜನಿಕರಿಗೆ ತಳಮಟ್ಟದಲ್ಲಿ ಸರ್ಕಾರದ ಯೋಜನೆಗಳನ್ನ ನಾವು ಜಾರಿಗೊಳಿಸ್ಲಿಕ್ಕೆ ಯಾವ ರೀತಿ ನಮ್ಮ ಪ್ರಯತ್ನ ಯಾವ ರೀತಿ ಇರ್ತದೆ? ಅದಕ್ಕೆ ದಯವಿಟ್ಟು ನಮ್ಮ ಮನವಿಯನ್ನ ಸ್ಪಂದಿಸಬೇಕು ಸರ್ಕಾರ. ದಯವಿಟ್ಟು ನಮ್ಮ ಏನು ನ್ಯಾಯಯುತವಾದ ಬೇಡಿಕೆಗಳಿದಾವೆ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ. ನಮ್ಮ ಗ್ರಾಮ ಲೆಕ್ಕಿಗರು ತಳಮಟ್ಟದಲ್ಲಿ ಇದ್ದೇವೆ ನಾವು, ನಮಗೆ ಸಾಕಷ್ಟು ಕಷ್ಟಗಳಿದ್ದಾವೆ, ನಮಗೆ ಸಕಾರಾತ್ಮಕವಾದಂತಹ ಸ್ಪಂದನೆ ಸಿಗ್ಲಿ ಅಂತೇಳಿ ಎಲ್ಲಾ ಪತ್ರಿಕಾ ಮಿತ್ರರ ಮೂಲಕ, ಅಲ್ಲದೆ ನಾವು ರಜಾ ದಿನಗಳಲ್ಲಿ ಸಹ ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ರಜಾ ದಿನಗಳಲ್ಲಿ ಕರ್ತವ್ಯಕ್ಕೆ ಹಾಜರಾಗ್ರಿ ಅಂತೇಳಿ ಆದೇಶಗಳನ್ನ ನಿರಂತರವಾಗಿ ಮಾಡ್ಲಾಗ್ತಾ ಇದೆ. ಅದರಿಂದ ನಮ್ಮ ಕುಟುಂಬಗಳ ಒಟ್ಟಿಗೆ ನಮ್ಮ ಒಂದು ವೈಯಕ್ತಿಕ ಜೀವನ ಸಹ ಸರಿಯಾಗಿ ಕಳೀಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಸಾಕಷ್ಟು ತೊಂದರೆಗಳಾಗ್ತಿದಾವೆ. ಅದನ್ನ ಗಮನಿಸಿ ಅದನ್ನು ಕೂಡ ನಮ್ಮ ಮನವಿಯಲ್ಲಿ ಸುಮಾರು ಬೇಡಿಕೆಗಳನ್ನ ಕೊಟ್ಟಿದ್ದೇವೆ. ಅದೆಲ್ಲವುಗಳಿಗೆ ನಮಗೆ ಸಕಾರಾತ್ಮಕವಾದಂತಹ ಸ್ಪಂದನೆ ಸಿಗ್ಲಿ ಅಂತೇಳಿ ಮಾಧ್ಯಮದ ಮೂಲಕ ವಿನಮ್ರವಾಗಿ ನಾವು ಮನವಿಯನ್ನ ಮಾಡ್ಕೊಳ್ತೇವೆ. ನಮಸ್ತೆ ಸರ್.